ನಿಮಿಷ ಈ ಕಡೆ ಎಲ್ರಿಗೂ ನಮಸ್ಕಾರ ಏನ್ ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು ಸಂಸತ್ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧೀಜಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆ ಹುಟ್ಟು ಹಬ್ಬನ ನಮ್ಮೆಲ್ಲ ಯುವ ಕಾಂಗ್ರೆಸ್ ಕುಟುಂಬದವರು ಕೂತಿ ಚರ್ಚೆ ಮಾಡಿ ಯಾವ ರೀತಿ ಮಾಡಬೇಕು ಅಂತ ನಾವು ಚರ್ಚೆ ಮಾಡಿದಾಗ ನಮ್ಮ ಕಣ್ಮುಂದೆ ಬಂದಿದ್ದು ಒಂದು ರಕ್ತದಾನ ಶಿಬಿರ ಮಾಡಬೇಕು ಅಥವಾ ಸರ್ಕಾರಿ ಶಾಲೆನ ಗುರುತಿಸಿ ಅಲ್ಲಿಗೆ ನೋಟ್ಬುಕ್ ಮತ್ತು ಪೆನ್ ವಿತರಣೆ ಮಾಡಬೇಕು ಅಂತ ನಾವು ಚರ್ಚೆ ಮಾಡೋ ಸಂದರ್ಭದಲ್ಲಿ ನಮ್ಮೆಲ್ಲ ಯುವ ಕಾಂಗ್ರೆಸ್ ಸ್ನೇಹಿತರು ಎಲ್ಲ ಬುಕ್ಕು ಪೆನ್ನು ಕೊಡೋಣ ಅಂತ ಚರ್ಚೆ ಮಾಡಿದ್ದ ಪ್ರಯುಕ್ತ ಅದು ಮಾಡಿದ್ದ ತೀರ್ಮಾನ ಇವತ್ತು ನಾವು ಇಲ್ಲಿ ಸರ್ಕಾರಿ ಶಾಲೆಗೆ ಬಂದು ಕುಕ್ರಳ್ಳಿ ಸರ್ಕಾರಿ ಶಾಲೆನ ಗುರಿಸಿ ಇಲ್ಲಿಗೆ ಬಂದು ಇವತ್ತು ನೋಟ್ಬುಕ್ ಹಾಗೂ ಪೆನ್ಗಳನ್ನು ತುಂಬ ಸಂತೋಷದಿಂದ ವಿತರಣೆ ಮಾಡಿದ್ದೀವಿ ನಮ್ಮ ರಾಹುಲ್ ಅವರಿಗೆ ದೇವರು ಆಯುಸು ಆರೋಗ್ಯ ಐಶ್ವರೆಲ್ಲ ಕೊಟ್ಟು ಒಳ್ಳೇದು ಮಾಡಿ ಅವರು ಇನ್ನು ಮುಂದೆ ಪ್ರಧಾನಿ ಅಭ್ಯರ್ಥಿಯಾಗಿ ನಾವು ನೋಡಬೇಕು ಅಂತ ದೇವರಲ್ಲಿ ಕೇಳ್ಕೊಂಡು ಅದರ ಪ್ರಯುಕ್ತ ಇವತ್ತು ಮಕ್ಕಳುಗಳಿಗೆಲ್ಲ ತುಂಬ ನೋಟ್ಬುಕ್ ಮತ್ತು ಪೆನ್ಗಳನ್ನ ವಿತರಣೆ ಮಾಡಿದ್ದೀವಿ ರಾಹುಲ್ ಅವರು ನಮಗೆ ಭವಿಷ್ಯದ ಯುವ ನಾಯಕರು ನಾವು ಅವ್ರ ಮಾರ್ಗದರ್ಶನದಲ್ಲಿ ಪಕ್ಷ ಸಂಘಟನೆ ಮಾಡಿಕೊಂಡು ತುಂಬ ನಮಗೆ ಯುವಕರಿಗೆ ಯುವ ಕಾಂಗ್ರೆಸ್ ಅಂತಂದರೆ ವಿಶೇಷವಾಗಿ ರಾಹುಲ್ ಗಾಂಧಿಯವರು ವಿಶೇಷವಾದ ಪ್ರೀತಿಯನ್ನು ಇವತ್ತು ಇಟ್ಕೊಂಡಿದ್ದಾರೆ ಅದರಂತೆ ಇವತ್ತು ನಾವು ಅವ್ರು ಹುಡ್ತಬ್ಬವನ್ನು ಆಚರಿಸಿದ್ದೀವಿ ಹಂಗೆ ಸರ್ಕಾರಿ ಶಾಲೆ ಮಕ್ಳುಗಳನ್ನೆಲ್ಲ ಗುಡಿಸಿ ನಾವು ಈಗ ಏನು ಖಾಸಗಿ ಶಾಲೆ ಸರ್ಕಾರಿ ಶಾಲೆ ಅಂತ ಏನು ಜನಗಳು ಭೇದ ಭಾವ ಮಾಡ್ತಾರೆ ಅದನ್ನ ಹೋಗಲಾಡಿಸ್ಬೇಕು ಆ ಮಕ್ಳುಗಳಿಗೆ ಅದನ್ನು ಅವರು ಮೈ ಗುಡಿಸ್ಬೇಕು ಅಂತೇಳಿ ಇವತ್ತು ಇಲ್ಲಿ ಕಾರ್ಯಕ್ರಮ ಮಾಡಿ ನಾವು ಮಾತಾಡಿ ಮಕ್ಳುಗಳಿಗೂ ಹೇಳಿದ್ದೀವಿ ಸರ್ಕಾರಿ ಶಾಲೆ ಬೇರೆ ಅಲ್ಲ ಖಾಸಗಿ ಶಾಲೆ ಬೇರೆ ಅಲ್ಲ ನಾವು ಓದೋದ್ರ ಮೇಲೆ ಹೋಗುತ್ತೆ ಅಷ್ಟೇ ನಾವು ಯಾವ ಕೊಠಡಿಯಲ್ಲಿ ಕೂತ್ಕೊಂಡು ಓದ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಎ ಸಿ ಕೊಠಡಿಯಲ್ಲಿ ಕೂತ್ಕೊಂಡು ಓದೋದು ಇಂಪಾರ್ಟೆಂಟ್ ಅಲ್ಲ ಅಥವಾ ಸರ್ಕಾರಿ ಕೊಠಡಿಯಲ್ಲಿ ಓದೋದು ಇಂಪಾರ್ಟೆಂಟ್ ಅಲ್ಲ ಅಂದರೆ ಮಕ್ಕಳಿಗೆ ಇವತ್ತು ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ ಕೊಡೋದ್ರ ಮುಖಾಂತರ ಧೈರ್ಯ ತುಂಬಿ ಇವತ್ತು ಹೇಳಿದ್ದೀವಿ ಅಂತೇಳಿ ಎರಡು ಮಾತು ಮುಗಿಸ್ತೀವಿ ನಮಸ್ಕಾರ ನನ್ನ ಹೆಸರು ಶಿವಶಂಕರ್ ಅಂತ ಮೈಸೂರು ಗ್ರಾಮಾಂತರ ಯುವ ಕಾಂಗ್ರೆಸ್ನ ಉಸ್ತುವಾರಿ ಇವತ್ತೇನು ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ ಗೌಡರ ಆದೇಶದ ಮೇರೆಗೆ ನಮ್ಮ ನೆಚ್ಚಿನ ನಾಯಕರಾದಂಥ ಸಂಸತ್ನ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ರವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಮೈಸೂರು ಗ್ರಾಮಾಂತರದ ಜಿಲ್ಲಾಧ್ಯಕ್ಷರಾದ ಚಂದನ್ಗೌಡರ ನೇತೃತ್ವದಲ್ಲಿ ಇವತ್ತು ಕುಕ್ರಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನು ನೋಟ್ಬುಕ್ಕು ಕೊಡೋ ವಿತರಣೆ ಮಾಡೋದ್ರ ಮೂಲಕ ವಿಶೇಷವಾಗಿ ನಾವು ಇವತ್ತು ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ನಮ್ಮ ರಾಹುಲ್ ಗಾಂಧಿಯವರು ಈ ದೇಶದ ಪ್ರಧಾನಿ ಆಗಲಿ ಅಂತ ಹೇಳಿ ತಾಯಿ ಚಾಮುಂಡೇಶ್ವರಿಯಲ್ಲಿ ಕೇಳ್ಕೊಳ್ತಾ ಮತ್ತು ನಮ್ಮ ಈ ಕಾರ್ಯಕ್ರಮದನ್ನು ಆಯೋಜನೆ ಮಾಡಿದಂಥ ಎಲ್ಲ ಯುವ ಕಾಂಗ್ರೆಸ್ನ ಮಿತ್ರರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಮತ್ತೊಮ್ಮೆ ರಾಹುಲ್ ಗಾಂಧಿ ಅವರಿಗೆ ಕುಟುಂಬದ ಶುಭಾಶಯಗಳನ್ನು ಮೈಸೂರು ಗ್ರಾಮಾಂತರ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ನಾನು ವಿಶೇಷವಾಗಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ ನಮಸ್ಕಾರ ಇವತ್ತು ನಮ್ಮ ನೆಚ್ಚಿನ ನಾಯಕರಾಗಿರುವಂತಹ ಸನ್ಮಾನ್ಯ ರಾಹುಲ್ ಗಾಂಧೀಜಿಯರವರ ಹುಟ್ಟುಹಬ್ಬದ ಪ್ರಯುಕ್ತ ಏನು ನೀವು ನಾವು ಈ ಕಾರ್ಯಕ್ರಮ ಯುವ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಿದ್ವಿ ಅದು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ವಿ ಇದಕ್ಕೆ ಕಾರಣಕರ್ತರಾಗಿರುವಂತಹ ನಮ್ಮ ನಾಯಕರಾಗಿರುವಂತಹ ಚಂದನಗೌಡ್ರವರ ನಾಯಕತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಏನಕ್ಕಂದ್ರೆ ನಮ್ಮ ದೇಶದಲ್ಲಿ ಯಾವುದೇ ಒಂದು ಒಳಗಾಗಿರೋರು ಪರವಾಗಿ ನಿಲ್ತಾ ಇರುವಂಥ ಯಾರಾದರೂ ನಾಯಕ ಇದ್ದರೆ ಅದು ರಾಹುಲ್ ಗಾಂಧೀಜಿಯವರು ಅಂತ ನಾಯಕರ ನಮ್ಮ ದೇಶಕ್ಕೆ ನಾವು ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು ಈ ರಾಹುಲ್ ಗಾಂಧೀಜಿಯವರು ಮುಂದಿನ ದಿನಗಳಲ್ಲಿ ಪ್ರಧಾನಿಯಾಗಿ ಹೊರಹೊಮ್ಮಲಿ ಅಂತ ನಾವು ಎಲ್ಲರೂ ಆಶಿಸ್ತಾ ಅವರ ಹುಟ್ಟುಹಬ್ಬಕ್ಕೆ ದೇವರವ್ರಿಗೆ ಆಯಸ್ಸು ಆಶಯ ಎಲ್ಲ ಕರುಣಿಸ್ಲಿ ಅಂತ ಆಶಿಸ್ತಾ ನಮ್ಮನ್ನು ಮಾತು ಮುಗಿಸ್ತಾರೆ